ಈ ವರ್ಷದ ಒಂದು ವಿಶೇಷ ವಿದ್ಯಮಾನ, ಈ ನಮ್ಮ ಸೂರ್ಯನ ಸುತ್ತ ತಿರುಗುವಂತಹ ಗ್ರಹಗಳಲ್ಲಿ ಅತ್ಯಂತ ಸುಂದರ ಶನಿಗ್ರಹ ಸ್ಯಾಟರ್ನ್. ಸೂರ್ಯನಿಂದ ಸುಮಾರು ನೂರ ನಲವತ್ತೈದು ಕೋಟಿ ಕಿಲೋಮೀಟರ್ ದೂರ ಇರುವಂತಹ ಶನಿಗ್ರಹ ಭೂಮಿಯಿಂದ ಒಂದು ಹದಿನೈದು ಕೋಟಿ ಕಡಿಮೆ ಅಷ್ಟೇ. ಯಾಕಂದ್ರೆ ಸೂರ್ಯ ಭೂಮಿಯ ದೂರ ಹದಿನೈದು ಕೋಟಿ, ಹಾಗೆ ಸುಮಾರು ನೂರ ಇಪ್ಪತ್ತು ನೂರ ಇಪ್ಪತ್ತೈದು ಕೋಟಿ ಕಿಲೋಮೀಟರ್ ದೂರದಲ್ಲಿರುವಂತಹ, ಭೂಮಿಯಿಂದ ದೂರದಲ್ಲಿರುವಂತಹ ಈ ಗ್ರಹ ಅದೆಷ್ಟು ದೊಡ್ಡದು ಅಂದ್ರೆ, ಈಗ ಆ ಶನಿಗ್ರಹದ ಹೊಟ್ಟೆ ಖಾಲಿ ಆಗಿದ್ರೆ ಎಂಟುನೂರು ಭೂಮಿಗಳನ್ನು ತುಂಬಿಸಬಹುದು ಅಂತ ಅದ್ಭುತವಾದಂತಹ ಗ್ರಹ. ಬರೆ ಕಡೆ ನೋಡುವಾಗ ಸಣ್ಣ ಚುಕ್ಕಿಯಾಗಿ ಕಾಣುತ್ತೆ. ಈ ಗ್ರಹದ ವಿಶೇಷ ಏನು? ಈಗ ಜನವರಿ ಮತ್ತು ಫೆಬ್ರವರಿಯಲ್ಲಿ ಈಗ ರಾತ್ರಿ ಆಕಾಶದಲ್ಲಿ ನಮ್ಮ ಶನಿಗ್ರಹ ಕಾಣ್ತಾ ಇದೆ. ಈಗ ಈ ಶನಿಗ್ರಹದ ವಿಶೇಷ ಏನಂದ್ರೆ, ಬರೇ ಕಣ್ಣಲ್ಲಿ ಒಂದು ಚುಕ್ಕಿಯಾಗಿ ಕಂಡ್ರೆ, ದೂರದರ್ಶನದಲ್ಲಿ ಅಂದ್ರೆ ಟೆಲಿಸ್ಕೋಪ್ ಅಲ್ಲಿ ನೋಡ್ಲಿಕ್ಕೆ ಹೊರಟ್ರೆ, ಓಹೋ ಶನಿ ಸೌಂದರ್ಯದ ಖನಿ. ಗ್ರಹಗಳಲ್ಲೆಲ್ಲ ಅತ್ಯಂತ ಸುಂದರವಾದಂತಹ ಗ್ರಹ ಶನಿ. ಈ ವರ್ಷ ಶನಿ ಗ್ರಹದ ವಿಶೇಷ ಏನು? ಈ ಗಜಗಾತ್ರದ ಸೌರವ್ಯೂಹದಲ್ಲಿ ಗುರುಗ್ರಹನ ಬಿಟ್ಟರೆ ಶನಿಗ್ರಹವೇ ದೊಡ್ಡದು. ಗುರುಗ್ರಹದ ಹೊಟ್ಟೆ ಖಾಲಿ ಆಗಿದ್ರೆ ಸಾವಿರದ ನೂರು ಭೂಮಿಗಳನ್ನು ತುಂಬಿಸಬಹುದು. ಶನಿಗ್ರಹದ ಹೊಟ್ಟೆ ಖಾಲಿ ಆಗಿದ್ರೆ ಸುಮಾರು ಎಂಟುನೂರು ಭೂಮಿಗಳನ್ನ ಭೂಮಿಗಳನ್ನ ಭೂಮಿ ಅಂತ ಗೋಲಿಗಳನ್ನು ತುಂಬಿಸಬಹುದು. ಅಷ್ಟು ದೊಡ್ಡ ಗಾತ್ರ. ಏನಿದ್ರ ಸೌಂದರ್ಯದ ವಿಶೇಷ ಕೇಳಿದ್ರೆ, ಯಾವ ಗ್ರಹಗಳಿಗೂ ಬಳೆಗಳಿಲ್ಲ. ಶನಿಗ್ರಹದ ಸುತ್ತ ಒಂದು ಬಳೆ ಇದೆ, ಬ್ಯೂಟಿ ರಿಂಗ್ಸ್ ಆಫ್ ಸ್ಯಾಟರ್ನ್ ಅಂತ ಹೇಳ್ತೇವೆ. ಒಂದಿಷ್ಟು ಬಳೆಗಳಿದ್ದಾವೆ. ಏನಪ್ಪ ಈ ಬಳೆಗಳು ಅಂದ್ರೆ, ಈ ವರ್ಷ ಒಂದು ವಿಶೇಷ ಗೊತ್ತೇ ನಮ್ಗೆ? ಈ ವರ್ಷ ನೀವು ಯಾವುದೇ ಟೆಲಿಸ್ಕೋಪ್ ಶನಿಗ್ರಹದನ್ನ ನೋಡಿದ್ರು ಈ ವರ್ಷ ಮಾರ್ಚ್ ಇಂದ ಸೆಪ್ಟೆಂಬರ್ ವರೆಗೆ ಶನಿಗ್ರಹದ ಬಳೆ ಕಾಣೋದಿಲ್ಲ, ಮಾಯ. ಅದರ್ವೈಸ್ ನೀವು ಶನಿಗ್ರಹ ಟೆಲಿಸ್ಕೋಪ್ ಅಲ್ಲಿ ನೋಡಿದ್ರೆ ನಿಮಗೆ ಅದ್ರ ಬಳೆ ತುಂಬಾ ಸುಂದರ ಕಾಣುತ್ತೆ. ಇದೇನಪ್ಪ ಈ ವರ್ಷ ವಿಶೇಷ ಅಂತ ಹೇಳಿದ್ರೆ, ಅದು ಆ ಬಳೆಯ ಕಾರಣ. ಶನಿಗ್ರಹದ ಒಂದು ಸರ್ಫೇಸ್ ಮೇಲಿಂದ ಒಂದು ಇಪ್ಪತ್ತೈದು ಸಾವಿರ ಕಿಲೋಮೀಟರ್ನಿಂದ ಎಪ್ಪತ್ತೈದು ಸಾವಿರ ಕಿಲೋಮೀಟರ್ ವರೆಗೆ ಅದರ ಸರ್ಫೇಸ್ ಇಂದ ಸುಮಾರು ಐವತ್ತು ಸಾವಿರ ಕಿಲೋಮೀಟರ್ ಒಂದಿಷ್ಟು ಕಲ್ಲುಂಡೆಗಳು ತಿರುಗ್ತಾ ಇದ್ದಾವೆ ತಿರುಗ್ತಾ ಇದ್ದಾವೆ ತಿರುಗ್ತಾ ಇದ್ದಾವೆ. ಈ ಕಲ್ಲುಂಡೆಗಳ ವ್ಯಾಪ್ತಿ ಅಗಲ ಐವತ್ತು ಸಾವಿರ ಕಿಲೋಮೀಟರ್, ದಪ್ಪ ಬರೇ ಎಂಟು ಕಿಲೋಮೀಟರ್. ಹಾಗಾಗಿ ಒಂದಿಷ್ಟು ಕಲ್ಲುಂಡೆಗಳು ಚಿಕ್ಕದು ಕಲ್ಲು ಅರ್ಧ ಎಲ್ಲ ಎಲ್ಲ ತಿರ್ತಾ ಇದ್ದಾವೆ. ಹಾಗಾಗಿ ಇದು ಏನು ಅಂದ್ರೆ, ಟೆಲಿಸ್ಕೋಪ್ ನೋಡುವಾಗ ಅದು ರಿಂಗ್ ಆಗಿ ಕಾಣುತ್ತದೆ. ಆದ್ರೆ ಈ ವರ್ಷ ಯಾಕೆ ಕಾಣೋದಿಲ್ಲ ಅಂದ್ರೆ ಅದು ಅದರ ವಿಶೇಷ. ಇಪ್ಪತ್ತೊಂಬತ್ತು ವರ್ಷಗಳಿಗೆ ಎರಡು ಬಾರಿ, ಸುಮಾರು ಹದಿಮೂರು ಹದಿನಾಲ್ಕು ವರ್ಷಕ್ಕೊಮ್ಮೆ ಆ ಬಳೆಗಳು ಕಾಣೋದಿಲ್ಲ. ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಂದ ಸೆಪ್ಟೆಂಬರ್ ವರೆಗೆ ಶನಿಗ್ರಹದ ಬಳೆ ಕಾಣೋದಿಲ್ಲ. ಅದೇ ಒಂದು ಐದು ವರ್ಷ ಬಿಟ್ರೆ ಅದು ಎಷ್ಟು ಚಂದ ಅಂದ್ರೆ, ಏ ನನ್ನ ನೋಡ, ನನ್ನ ಬಳೆ ನೋಡ ಅಂತ ಹೇಳುವ ರೀತಿಯಲ್ಲಿ ಕಾಣುತ್ತೆ. ಯಾಕೆ ಹೀಗೆ ಅಂದ್ರೆ ಅದು ಕಾರಣ ಆ ಬಳೆಗಳ ಸಮತಲ ಇದೆಯಲ್ಲ, ಒಂದು ಸಮತಲ ಪ್ಲೇನ್, ಆ ಸ್ಯಾಟರ್ನ್ ಸುತ್ತ ತಿರುಗುವಂತಹ ಬಳೆಗಳ ಪ್ಲೇನ್ ಇದೆಯಲ್ಲ, ಈ ಪ್ಲೇನಿಗೆ ಅರ್ಥದಿಂದ ನಾವು ನೋಡುವ ಪ್ಲೇನ್ ಪ್ಯಾರಲಲ್ ಆದಾಗ ಆ ಬಳೆ ಕಾಣೋದಿಲ್ಲ. ಅದೇ ಈ ಎರಡು ಪ್ಲೇನ್ಗಳಲ್ಲಿ ಸುಮಾರು ಮೂವತ್ತು ಡಿಗ್ರಿ ವ್ಯತ್ಯಾಸ ಆಗುತ್ತೆ.
ಐದು ವರ್ಷ ಆರು ವರ್ಷದಲ್ಲಿ ಹೀಗೆ ತರ್ಟಿ ಡಿಗ್ರಿ ಆದಾಗ ಇಡೀ ಬಳೆಗಳ ವಿಸ್ತಾರ ಅದ್ಭುತವಾಗಿ ಕಾಣುತ್ತೆ, ಟೆಲಿಸ್ಕೋಪ್ ತುಂಬಾ ಸುಂದರವಾಗಿ ಕಾಣುತ್ತೆ. ಹಾಗಾಗಿ ಈ ವರ್ಷ ಆ ಬಳೆಗಳ ಸಮತಲ ಭೂಮಿಯ ಅಬ್ಸರ್ವೇಷನ್ ಸಮತಲಕ್ಕೆ ಪ್ಯಾರಲಲ್ ಆಗಿರೋದ್ರಿಂದ ನಮ್ಗೆ ಅದರ ಬಳೆಗಳು ಕಾಣೋದಿಲ್ಲ. ಬಳೆಗಳು ಅಂತ ಹೇಳಿದ್ನಲ್ಲ, ಹೌದು, ಏನು ಆ ಐವತ್ತು ಸಾವಿರ ಕಿಲೋಮೀಟರ್ಗಳ ವ್ಯಾಪ್ತಿಯಲ್ಲಿ ಕಲ್ಲುಂಡೆಗಳ ಒಂದಿಷ್ಟು ತಿರುಗುವಿಕೆ ಇದೆಯಲ್ಲ, ಅದರ ನಡುವೆ ಶನಿಗ್ರಹ ಸುಮಾರು ಎಂಬತ್ಮೂರು ಚಂದ್ರರಿದ್ದಾರೆ. ಅದರಲ್ಲಿ ಕೆಲವು ಗಜಗಾತ್ರ ಟೈಟ ಅದ್ಭುತವಾದಂತಹ ದೊಡ್ಡ ಚಂದ್ರ ಚಂದ್ರ ಅದು. ಈ ಚಂದ್ರರು ಅಂತ ದೊಡ್ಡ ಕಲ್ಲುಂಡೆ ಅಂತ ಹೇಳ್ಬೋದು. ಈ ದೊಡ್ಡ ಕಲ್ಲುಂಡೆಗಳು ತಿರುಗುವ ಜಾಗದಲ್ಲಿ ಬೇರೇನೂ ಇಲ್ಲ, ಅದು ಸ್ಪೇಸ್, ಖಾಲಿ ಸ್ಪೇಸ್ ನಮಗೆ. ಹಾಗಾಗಿ ನಮಗೆ ದೂರದಿಂದ ನೋಡುವಾಗ ಬಳೆಗಳು ಒಂದು, ಎರಡು, ಮೂರು, ನಾಲ್ಕು, ಹದಿನಾಲ್ಕು ಬಳೆಗಳು ಕಾಣ್ತವೆ. It's a beauty of Saturn. Saturn ತುಂಬಾ ಚಂದ, ಸುಂದರ ಸುಂದರ ಗ್ರಹ. ಅದನ್ನು ನೋಡೋದೇ ಟೆಲಿಸ್ಕೋಪ್ ತುಂಬಾ ಸುಂದರ. ಆ ಹೇಳಿದ್ನಲ್ಲ, ಅಷ್ಟು ಸುಮಾರು ನೂರ ಇಪ್ಪತ್ತೈದರಿಂದ ನೂರ ಮೂವತ್ತೈದು ಕೋಟಿ ಕಿಲೋಮೀಟರ್ ದೂರದಲ್ಲಿರುವಂತಹ ಶನಿಗ್ರಹ ಈ ವರ್ಷ ತುಂಬಾ ಚಂದ ಕಂಡ್ರು ಬಳೆಗಳು ಕಾಣೋದಿಲ್ಲ. ಅದೊಂದು ವಿಶೇಷ. ಬಳೆಗಳು ಕಾಣಬೇಕಾದ್ರೆ ಇನ್ನೊಂದು ವರ್ಷ ವೆಯ್ಟ್ ಮಾಡ್ಬೇಕು. That is a beauty of Saturn. ಅದನ್ನ ಹೇಳ್ಕೊಂಡು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.